Welcome to G7 friends. ನನಗೆ ಇವತ್ತು ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟು ಬಂದುಬಿಟ್ಟು ನೆಕ್ಲೆಸ್ಸು ಮತ್ತು ಒಂದು jumka, ಒಂದು ಜೊತೆ ಮಾಟಿ, ಒಂದು ಬ್ರೇಸ್ಲೆಟು, ಇಷ್ಟೆಲ್ಲ ಆರ್ಡರ್ ಮಾಡಿದ್ದಾರೆ. ಕಸ್ಟಮರ್ ಬಂದು ಶ್ರೀನಿವಾಸ್ ಅಂತೇಳಿ, ಅವರು ವೈಟ್ ಫೀಲ್ಡಲ್ಲಿರೋದು. ಇವರು ಇದಕ್ಕೆ ಮೊದಲು ಕೂಡ ತುಂಬ ಮಾಡಿಸಿದ್ದಾರೆ ಜ್ಯುವೆಲ್ರೀಸು. ಇದು ಮತ್ತೆ ಇವರು ರಿಲೇಟಿವ್ ಯಾರು ಇರ್ಬೋದು, ಅವರು ರೆಕಮೆಂಡ್ ಮಾಡಿ ನಮ್ಗೆ ಆರ್ಡರ್ ಕೊಡ್ತಿದ್ದಾರೆ. ಇದು neckklace ಬಂದುಬಿಟ್ಟು 25 ಗ್ರಾಮ್ ಎಷ್ಟು ಹೇಳಿದ್ದಾರೆ. ಇದರಲ್ಲಿ 25 ಗ್ರಾಮ್ ಇದೆ ಟೋಟಲಾಗಿ. ನಾನು ನೋಡ್ತೀನಿ, ಯಾಕಂದರೆ ಇದು ಬೀಡ್ ಸಮೇತ ಸೇರಿ 25 ಗ್ರಾಮ್ ಇದೆ. ಮತ್ತು ಒಂದು neckklace ಒಂದು 12 ಗ್ರಾಮಲ್ಲಿ ಹೇಳಿದರು. ಅದೊಂದು ಕೆಳಗಡೆ ಕಾಣ್ತಿದೆ. ಇದೊಂದು 12 ಗ್ರಾಮಲ್ಲಿ neckklace ಮಾಡಿರೋದು. ಮತ್ತು ಜುಮ್ಕಾಗಳು ಬಂದುಬಿಟ್ಟು 8.5, 8 ಗ್ರಾಮಲ್ಲಿ ಹೇಳಿದರು. ಇದು 9.5 ಗ್ರಾಮ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಜುಮ್ಕಾಗಳು ಸ್ವಲ್ಪ ಹೆವಿನೇ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ. ಹೆವಿ ಅಂದರೆ ತುಂಬ ದೊಡ್ಡ ಸೈಜ್ ಏನಲ್ಲ, ಆದರೆ ಆ ತೂಕಕ್ಕಾಗಲಿಲ್ಲ ಅನಿಸುತ್ತೆ ಅವು. ಮತ್ತೆ ಬಂದು ಈ sara, ಇದು ಬಂದು ಚಿಂತಾಮಣಿಯವರು, ನಮ್ಮೂರವರು ಚಿಂತಾಮಣಿಯವರು. ಇವರು ಕೂಡ ಇದಕ್ಕೆ ಮೊದಲು ನಮ್ಮ ಹತ್ರ ಮಂಗಲ ಚೈನ್ ಮಾಡಿಸಿದ್ರು. ಮತ್ತು ಮೂರನೇ ಸಲ ಮಾಡ್ತಿರೋದು ಅನಿಸುತ್ತೆ ಇವರು. ಇವರು ಬಂದು sara ಒಂದು ಆರ್ಡರ್ ಮಾಡಿದ್ರು ಇವರು. ಇದು ಬಂದು 60 ಗ್ರಾಮ್ ಹೇಳಿದರು, ಇದು 69 ಗ್ರಾಮ್ ತೋರಿಸಿದೆ. ನೋಡೋಣ, ಬೀಡ್ಸ್ ಎಲ್ಲ ಲೆಸ್ ಆಗಿ ಎಷ್ಟು ಬರುತ್ತೆ ಅಂತ. ಒಟ್ಟಿನಲ್ಲಿ ನನ್ನ ಪ್ರಕಾರ ಆಗಿದ್ರೆ ಇದು ಒಂದೆರಡು ಗ್ರಾಮ್ ಜಾಸ್ತಿನೇ ಆಗಿರ್ಬೋದು ಅನಿಸುತ್ತೆ. ತೊಂದರೆ ಏನಿಲ್ಲ, ಕಸ್ಟಮರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ, ಏನೂ ತೊಂದರೆ ಇಲ್ಲ. ಸ್ವಲ್ಪ ತೂಕಗಳು ಜಾಸ್ತಿ ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ನನಗೆ ಹೇಳಕ್ಕೆ ಏನಿಲ್ಲ. ಮತ್ತು ಮಾಟಿಗಳು ಒಂದು ಜೊತೆ ಆರ್ಡರ್ ಮಾಡಿದ್ದಾರೆ, ಬ್ರೇಸ್ಲೆಟ್ ಒಂದು ಆರ್ಡರ್ ಮಾಡಿದ್ದಾರೆ. ಮಾಟಿಗಳು ಇನ್ನೂ ಒಂದು ಜೊತೆ ಆಗಬೇಕಿತ್ತು, ಮತ್ತು ಬ್ರೇಸ್ಲೆಟ್ ಕೂಡ ಇನ್ನೂ ಆಗೋದಿದೆ. ಹಂಗಾಗಿ ಇದು ಇರೋದನ್ನು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. sara ಬಂದುಬಿಟ್ಟು 26 ಇಂಚ್ ಉದ್ದ ಹೇಳಿದರು ಕಸ್ಟಮರು. 26 ಇಂಚಿನೇ ಇದೆ, ಇನ್ನೂ ಜಾಸ್ತಿನೇ ಇದೆ ಅನಿಸುತ್ತೆ ಇದು ಉದ್ದ. ಇದಕ್ಕೆ ಸ್ವಲ್ಪ ಆಂಟಿ ಕಲರ್ ಮಾಡಬೇಕು. ಕಸ್ಟಮರ್ ಬಂದಮೇಲೆ ಮಾಡೋಣ ಅನ್ನೋ ಉದ್ದೇಶದಿಂದ ಇದನ್ನು ಹಂಗೆ ಇಟ್ಟಿದ್ದೀನಿ. ಆಂಟಿ ಕಲರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆದರೆ ಕಸ್ಟಮರು ಒಂದು ಡೌಟ್ ಇದೆ ನನಗೆ, ಯಾಕಂದರೆ ಅವರು ಬೇಡ, ಆಂಟಿಗೆ ಬೇಡ ಅಂತಾರೇನೋ ಅಂತ ಅನುಮಾನ ಇದೆ. ಹಂಗಾಗಿ ಇದನ್ನು ಹಂಗೆ ಇಟ್ಟಿದ್ದೀನಿ. ಆದರೂ ಇಲ್ಲಿ ಕೊನೆಯಲ್ಲಿ ಸ್ವಲ್ಪ ಮಾಡಿ ಮಾಡಿ ತೋರಿಸ್ತೀನಿ ಕಸ್ಟಮರಿಗೆ, ಓಕೆ ಅಂತ ಅಂತಾರೆ. ಮತ್ತೇನಲ್ಲಿ ಇದಕ್ಕೆ ಮಾತ್ರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಎಲಿಫೆಂಟು ಮತ್ತು ಲಕ್ಷ್ಮಿ ಬಂದಿದೆಯಲ್ಲ, ಇದು ಆಂಟಿ ಕಲರ್ ಮಾಡಿ ಇಲ್ಲಾಂದರೆ ಇದು ವರ್ಕೇ ಗೊತ್ತಾಗಲ್ಲ. ಅದರಿಂದ ಇದನ್ನು ಮಾಡಿಬಿಟ್ಟು ಮತ್ತೆ ನಿಮ್ಗೆ ವೀಡಿಯೋ ಮಾಡ್ತೇನೆ, ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನೋಡ್ಬೋದು ನೀವು, ಇದು ತುಂಬ ನೀಟಾಗಿ ಮಾಡಿದ್ದಾರೆ ಕೆಲಸಗಾರರು. ಯಾಕಂದರೆ ನಾನು ಕೆಲಸಗಾರ ಹೇಳಿದ್ದೆ, ತೂಕದ ಬಗ್ಗೆ ಬಿಟ್ಟಾಕ್ಬಿಡಿ, ಕಸ್ಟಮರು ತುಂಬ ವರ್ಕ್ ನೋಡ್ತಾರೆ, ತುಂಬ ಅವ್ರಿಗೆ ವರ್ಕ್ ಬಗ್ಗೆ ಗೊತ್ತಿದೆ. ಮತ್ತು ಅಷ್ಟೇ ಅಲ್ಲದೆ ಅವರು ಲೆಕ್ಕಾಚಾರ ಕೂಡ ತುಂಬ ಗೊತ್ತು ಅವರಿಗೆ. ಹಾಗಾಗಿ ಅವ್ರಿಗೆ ತುಂಬ ನಾನು ಹೇಳಿದೆ, ಕೆಲಸಗಾರರೇ ನೋಡಿ, ಅವರು ತುಂಬ ನಾಲೆಡ್ಜ್ ಇದೆ ಅವ್ರಿಗೆ, ತುಂಬ ತಿಳ್ಕೊಂಡಿದ್ದಾರೆ ಚಿನ್ನದ ಬಗ್ಗೆ ಆಗಲಿ ಕೆಲಸದ ಬಗ್ಗೆ ಆಗಲಿ. ಹಂಗಾಗಿ ನೀಟಾಗಿ ಮಾಡಿಕೊಡಿ ಅಂತ ಹೇಳಿದ್ದೆ. ಕೆಲಸಗಾರರು ಕೂಡ ತುಂಬ ಟೈಮ್ ಕೊಟ್ಟಿದ್ದೆ ನಾನು. ಯಾಕಂದರೆ ಆ ಥರ ಬಿದ್ದು ಏನೇನೋ ಮಾಡಿಬಿಟ್ಟು ಮತ್ತೆ ಚೆನ್ನಾಗಿಲ್ಲ ಅನ್ನೋ ಥರ ಮಾಡಬೇಡಿ. ಯಾಕಂದರೆ ಅವರು ನಂಬಿ ಬಂದಿದ್ದಾರೆ. ಯಾಕಂದರೆ ಅವ್ರು ರೆಕಮೆಂಡ್ ಮಾಡಿದಾರಲ್ಲ, ಅವ್ರಿಗೆ ಅವ್ರು ಮತ್ತೆ ಅವ್ರ ಮಾತು ಕೆಟ್ಟೋಗುತ್ತೆ ಅನ್ನೋ ಉದ್ದೇಶದಿಂದ ನೀಟಾಗಿ ಮಾಡಿಕೊಡಿ ಅಂತೇಳಿ ಕೆಲಸಗಾರಿಗೆ ಪದೇ ಪದೇ ಹೇಳಿದ್ದೀನಿ. ಹಾಗಾಗಿ ತುಂಬ ನೀಟಾಗಿ ಮಾಡಿದ್ದಾರೆ. ಪ್ರತಿಯೊಂದು ಜಾಗದಲ್ಲಿ ಕೂಡ ತುಂಬ ನೀಟಾಗಿ ನೋಡ್ಬೋದು, 1 mm ಅಷ್ಟು ಕೂಡ ಡಿಫ್ರೆನ್ಸ್ ಇಲ್ದಿರೋ ತುಂಬ ನೀಟಾಗಿ ಮಾಡಿದ್ದಾರೆ ಕೆಲಸಗಾರರು, ತುಂಬ ಇಷ್ಟ ಆಯಿತು. ಮತ್ತು ಇದಕ್ಕೆ ಕಲ್ಲುಗಳು ಬಂದಿವೆ, ಈ ಕಲ್ಲುಗಳ ತೂಕ ಎಲ್ಲ ವಾಪಸ್ ಕೊಡ್ತೀನಿ. ಹೊಸ್ದಾಗಿ ಇನ್ನೇನು ಹೇಳೋಕ್ಕೆ ಏನಿಲ್ಲ, ನಿಮ್ಮ ಹತ್ರ ಎಲ್ಲ ಗೊತ್ತಿರೋದೇ ನಿಮಗೆ. ಇದು ಕಸ್ಟಮರ್ ಎಲ್ಲ ಫುಲ್ ಅಮೌಂಟ್ ಕೊಟ್ಟಿಲ್ಲ, ಯಾಕಂದರೆ ಎಲ್ಲರೂ ಇವ್ರ ಹತ್ರ ಅಮೌಂಟ್ ಇತ್ತು, ಆದ್ರೂ ಕೊಡಲಿಲ್ಲ. ನಾನು ನಿನ್ನೆ ವೀಡಿಯೋದಲ್ಲಿ ಹೇಳ್ದಂಗೆ ಆಗಿರೋ ಮಿಸ್ಟೇಕ್ ಇದು. ಏನಂದರೆ ಇವರು ಆವತ್ತೇ ಅಮೌಂಟ್ ಕೊಟ್ಬಿಟ್ಟಿದ್ರೆ ನನಗೆ ಲಾಭ ಬರೋದು. ಸುಮಾರು ಗ್ರಾಮ್ಗೆ 300 ರೂಪಾಯಿ ಅಷ್ಟು ಜಾಸ್ತಿ ಆಗಿದೆ ಅಂತೆ. ಇವತ್ತು ರೇಟ್ ಪ್ರಕಾರ 300 ರೂಪಾಯಿ ಜಾಸ್ತಿ ಆಗಿದೆ. ಲಾಸ್ಟ್ ಟೈಮು ಚಿನ್ನದ ಒಳಗೆ 400 ರೂಪಾಯಿ ಜಾಸ್ತಿ ಆಗುತ್ತೆ. ಈ ಥರ ಆದರೆ ತುಂಬ ನಷ್ಟ ಬರುತ್ತೆ ನನಗೆ. ಅದನ್ನೇ ನಾನು ಇನ್ನು ನೆಕ್ಸ್ಟ್ ಟೈಮ್ ನೀವೇನಾದರೂ ಆರ್ಡ್ರ್ ಮಾಡುವಾಗ ಕೂಡ ತುಂಬ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳಿ ನಿಮ್ಮ ಹತ್ರಲ್ಲಿ ಅದೊಂದೇ. ಮತ್ತು ಏನಂದರೆ ಫುಲ್ ಇವರು ಅಷ್ಟೇ, ಶ್ರೀನಿವಾಸ್ ಅವ್ರ ಹತ್ರ, ಇವ್ರ ಹತ್ರ ಅಮೌಂಟು ರೆಡಿ ಇದೆ ಮಂಜು ಅವರೇ, ನಮ್ಮ ಹತ್ರ ನೀವು ಬಂದು ನಮ್ಮ ಹತ್ರ ಬಂದು ಕಲೆಕ್ಟ್ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲಿ ನಾನು ಚಿಂತಾಮಣಿ ಇರ್ತೀನಿ, ಅವ್ರಿದು ವೈಟ್ ಫೀಲ್ಡಲ್ಲಿ ರೀ. ಮತ್ತು ನಾನು ಹಂಗಂತೇಳಿ ನಮ್ಮ ಹುಡುಗಿನ ಕಳಿಸ್ಬೋದಾಗಿತ್ತು, ನಾನು ನೆಗ್ಲೆಕ್ಟ್ ಮಾಡಿದೆ. ಏನು ಪರವಾಗಿಲ್ಲ ಬಿಡಿ, ಏನಿದೆ ಒಂದು ವಾರದಲ್ಲಿ ಕೊಟ್ಬಿಡ್ತೀವಿ, 10 ದಿನ ಅಷ್ಟೆಲ್ಲ ಟೈಮು, ವಾರ 10 ಕೊಟ್ಬಿಡೋಣ ಅನ್ನೋ ಉದ್ದೇಶದಿಂದ ನಾನು ನೆಗ್ಲೆಕ್ಟ್ ಆಗಿದ್ದೆ. ಅದು ಏನಾಯ್ತು ಅಂದರೆ ಚಿನ್ನದ್ರೆ ಸಡನ್ನಾಗಿ ರೈಸ್ ಆಗೋಯ್ತು. ಇವ್ರು ಕೊಡಬಾರ್ದು ಅನ್ನೋ ಉದ್ದೇಶ ಏನಿರಲಿಲ್ಲ. ಇವರು ಕೂಡ ಅಮೌಂಟ್ ಇದೆ, ರೆಡಿ ಇದೆ, ಕೊಟ್ಬಿಡ್ತೀನಿ ಮಾಡಿಬಿಡಿ ಅಂತ ಹೇಳ್ತಿದ್ರು. ಆದರೂ ಕೂಡ ನೆಗ್ಲೆಕ್ಟ್ ಮಾಡಿದ್ದೆ. ಏನಂದರೆ ಪರವಾಗಿಲ್ಲ ಬಿಡಿ ಈಸ್ಕೋಬೋದು ಅನ್ನೋ ಉದ್ದೇಶದಿಂದ. ಅದೇನಾಯ್ತು, ರೇಟ್ ಜಾಸ್ತಿ ಆಗಿದೆ ತೊಗೊಂಡೇ ಇರೋ ಕಾರಣದಿಂದ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಇಲ್ಲ, ಇದು ಬೀಡ್ಸ್ ತೂಕ ಎಲ್ಲ ಲೆಸ್ ಮಾಡ್ತೀನಿ ನನ್ನ ಪ್ರಕಾರ, ಅವಾಗ ನಿಮ್ಗೆ ಕಡಿಮೆನೇ ಆಗುತ್ತೆ. ನನ್ನ ಪ್ರಕಾರ ಇದಾಗಿದ್ದರೆ ಒಂದು 2 ಗ್ರಾಮ್ ಜಾಸ್ತಿ ಆಗಿರೋದು ನನ್ನ ಪ್ರಕಾರ ಅನುಕೂಲ ಇದೆ, ಒಂದು 22 23 ಗ್ರಾಮಲ್ಲಿ ಆಗುತ್ತೆ ಇದು. ಇದಕ್ಕೆ ಆ್ಯಂಟಿ ಕಲರ್ ಮಾಡಿದ್ದೀನಿ. ಇದು ಡಿಸೈನ್ ಕಸ್ಟಮರೇ ಸೆಲೆಕ್ಟ್ ಮಾಡಿದ್ದು, ತುಂಬ ಚೆನ್ನಾಗಿರೋ ಸೆಲೆಕ್ಟ್ ಮಾಡಿದ್ದಾರೆ ಅವರು. ಇದೇನು ಪದೇ ಪದೇ ಹೋಗ್ತಿದೆ ಇಲ್ಲಿ, ಈಗ ಹೋಗಲ್ಲ. ಇದು ವಿಷಯ. ನೆಕ್ಲೆಸ್ ಕೂಡ ತುಂಬ ಬ್ರಾಡಾಗಿ ಬಂದಿದೆ, ತುಂಬ ನೀಟಾಗಿ ಬಂದಿದೆ. ಇದೇ ನೋಡ್ಬೋದು ಕೆಲಸ. ನಾನು ಅಷ್ಟೇ ಕೆಲಸಗಾರ ಹೇಳೋದಷ್ಟೇ, ಸ್ವಲ್ಪ ತೂಕದ ಬಗ್ಗೆ ನೋಡಬೇಡಿ, ಹಂಗಂತೇಳಿ ತುಂಬ ನೆಗ್ಲೆಕ್ಟ್ ಆಗಿ ತೂಕ ಎಷ್ಟಂದ್ರೆ ಅಷ್ಟು ಜಾಸ್ತಿ ಮಾಡಿಬಿಡ್ಬೇಡಿ ಅಂತ ಕೂಡ ಹೇಳಿರ್ತೀನಿ. ಹಂಗಂತೇಳಿ ಅವರು ನೋಡ್ಕೊಂಡು ಅವರು ನೀಟಾಗಿ ಮಾಡ್ಕೊಡ್ತಾರೆ. ಸುಮ್ಮನೆ ಅವರು ಇವಾಗ ನನ್ನ ಮಾತು, ಇವಾಗ ನಿಮ್ಮ ಹತ್ರ ನಾನು ಹೆಂಗೆ ಮಾತು ಉಳಿಸ್ಕೋಬೇಕು ಅಂತ ನಾನು ಯೋಚನೆ ಮಾಡಿದ್ರೆ, ಕೆಲಸಗಾರರು ಕೂಡ ಅದೇ ಥರ ಅವರು ಆದಷ್ಟು ಅವ್ರು ಎಷ್ಟು ಕೈಯಲ್ಲಾಗುತ್ತೋ ಅಷ್ಟು ನೀಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಕೆಲಸ ಮಾಡಲಿಕ್ಕೆ ನಾನು ಕೆಲಸ ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಉಂಗುರ ಒಂದಿತ್ತು, ಅದು ಇಸ್ಕೊಂಡಿಲ್ಲ. ಮರ್ತೋಗಿರ್ತೀನಿ ಎಲ್ಲನೂ. ಇದೊಂದಾಯ್ತಲ್ಲ. ಮತ್ತು jumka ಬಿದ್ದೋಗ್ತಾನೆ ಇದಾವಪ್ಪ.
ಮತ್ತು jumka ಕೂಡ ಕಸ್ಟಮರ್ ಸೆಲೆಕ್ಟ್ ಮಾಡಿರೋದು. ಇವ್ರು ಶ್ರೀನಿವಾಸ್ ಅಂತಿದ್ದಾರಲ್ಲ, ಇವ್ರಿಗೆ ತುಂಬ ಟ್ಯಾಲೆಂಟ್ ಇದೆ. ಯಾಕಂದರೆ ಡಿಸೈನ್ ಸೆಲೆಕ್ಟ್ ಮಾಡೋದ್ರಲ್ಲಿ ಇವರು ಹೆಂಗಸರಿಗಿಂತ ತುಂಬ ಇವರೇ ಯೋಚನೆ ಮಾಡ್ತಾರೆ ಅನ್ಸುತ್ತೆ. ಯಾಕಂದರೆ ಅಷ್ಟು ಡೀಪಾಗಿ ಅಬ್ಸರ್ವ್ ಮಾಡ್ತಾರೆ ಡಿಸೈನ್ಗಳೆಲ್ಲಾನು. ಒಂದು ಸಣ್ಣ ಮಿಸ್ಟೇಕ್ ಇದ್ರೂ ಕೂಡ ಮಂಜೂರು ಇದು ಯಾಕೆ ಹಿಂಗೆ ಬಂತು, ಇದನ್ನು ಚೆನ್ನಾಗಿ ಮಾಡ್ಬೋದಿತ್ತಲ್ಲ ಇನ್ನ ಅಂತೇಳಿ ಆ ಥರ ಕ್ವಶನ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಇದು ಕೂಡ ಇದ್ರ ಬಗ್ಗೆ ಕೂಡ ಅವ್ರಿಗೆ ಹೇಳಿದ್ದೀನಿ, ಜುಮ್ಕಾಗ್ಲು ಬರೀ ತೂಕ ಒಂದೇ ನೋಡಬೇಡಿ, ಹಂಗಂತ ಡಿಸೈನ್ ಒಂದೇ ನೋಡಬೇಡಿ, ತುಂಬ ನೀಟಾಗಿ ಬರೋ ಥರ ಮಾಡಿ ಅಂತೇಳಿ ನಾನು ಪದೇ ಪದೇ ಹೇಳಿದ್ದೀನಿ. ಕೆಲಸಗಾರರು ಕೂಡ ಅಷ್ಟೇ ಶ್ರದ್ಧೆಯಿಂದ ತುಂಬ ನೀಟಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ತುಂಬ ಡಿಸೈನ್ ತುಂಬ ಸಣ್ಣದಿದ್ದರೂ ಕೂಡ ತುಂಬ ನೀಟಾಗಿ ಬಂದಿದೆ, ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರೋ ಸೆಲೆಕ್ಟ್ ಮಾಡಿದ್ದಾರೆ ಅವರು. ಇದೊಂದು ವಿಷಯ. ಮತ್ತೆ ತುಂಬ ಜನ ಕೇಳ್ತಿರ್ತಾರೆ DSN ಅಲ್ಲಿ, ಸರ್ ನಿಮ್ಮ ಹತ್ರ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂದರೆ ಇದು ನಾನು ಹೇಳೋದ್ರು ಏನು, ನಾನು ಮಾಡೋದು ಏನಿರಲ್ಲ. ಕಸ್ಟಮರ್ ಏನು ಸೆಲೆಕ್ಟ್ ಮಾಡಿರ್ತಾರೋ ಅದು ನಾನು ಮಾಡಿಕೊಟ್ಟಿರ್ತೀನಿ. ಕಸ್ಟಮರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದೆಲ್ಲನೂ. jumkaಗಳು ಬಂದು 8 ಗ್ರಾಮ್ ಹೇಳಿದ್ರು, ತೂಕ 9 ಗ್ರಾಮು 9.5 ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ, 1.5 ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಮತ್ತು ಮಾಟಿಗಳು ಹೇಳಿದರು ಕಸ್ಟಮರು, ಇವರು ಬಂದು ಹೊಸ ಕಸ್ಟಮರು, ಇವರು ಫುಲ್ ಕನ್ಫ್ಯೂಸಲ್ಲಿದ್ದಾರೆ ಕಸ್ಟಮರು. ಇವ್ರು ದಿನ ಒಂದು ಜೊತೆ ಬರಬೇಕು, ಇವ್ರು ಬಂದಿರೋದನ್ನು ತೋರಿಸ್ಬಿಡ್ತೀನಿ, ಯಾಕಂದರೆ ಮತ್ತೆ ಇದೊಂದು ನೀವೇನಾದರೂ ಮಾಡಿಸೋ ಐಡಿಯಾ ಇದ್ದರೆ ಮಾಡಿಸಿ ಅಂತ. ಮಾಟಿಗಳು ಇದು ಶಾಂಪಲ್ ಕೊಟ್ಟಿದ್ರು ನಮಗೆ ಡಿಸೈನು, ಅದೇ ಥರ ಬರಬೇಕು ಅಂತೇಳಿ. ಸರಿ, ಅದೇ ಥರ ಮಾಡಿದ್ದಾರೆ. ಇದನ್ನು ಎಷ್ಟು ಮಾಡಿದ್ದಾರೆ ಅಂತ ತೂಕ ಇನ್ನೂ ನೋಡಿಲ್ಲ. ನನ್ನ ಪ್ರಕಾರ ಆಗಿದ್ದರೆ ಇದು 8.5 ಗ್ರಾಮ್ ಮಾಡಿದ್ದಾರೆ, 8 ಗ್ರಾಮ್ ಮೇಲಿದೆ, 8.5 ಮಾಡಿದ್ದಾರೆ. ಏನು ಮಾಡೋಕ್ಕಾಗಲ್ಲ ಪಾಪ ಅವರು ಕೆಲಸಗಾರರು. ಇವಾಗ ನಾನು ಹೇಳೋದನ್ನು ಅದನ್ನು ಇಷ್ಟೇ ಮಾಡಬೇಕು ಅಂದರೆ ಅವ್ರ ಕೈಯಲ್ಲಿ ಆಗಲ್ಲ, ಅವ್ರ ಕೈಯಲ್ಲಿ ಇರಲ್ಲ. ಅದು ನೀಟಾಗಿ ಮಾಡೋದು ಬೇಕಾದರೆ ಹೇಳಿ ಎಷ್ಟು ಚೆನ್ನಾಗಿ ಬೇಕಾದರೂ ಮಾಡ್ಬೋದು. ಯಾಕಂದರೆ ತೂಕ ಜಾಸ್ತಿ, ತೂಕದ ಕಡೆ ಗಮನ ಕೊಡದೇ ಇದ್ದರೆ ಎಷ್ಟು ನೀಟಾಗಾದರೂ ಮಾಡ್ಬೋದು ಜ್ಯುವೆಲ್ರಿನ. ಇವಾಗ ಇದು ಹಾರನೂ ಆಗಿ ನೆಕ್ಲೆಸ್ ಆಗಿರ್ಬೋದು, jumka ಆಗಿರ್ಬೋದು, ನಾನು ಹೇಳಿರೋದೆ ಕಸ್ಟಮರ್ಗೆ ನಾವು ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಳ್ತಾರೆ. 1-2 ಗ್ರಾಮ್ ಜಾಸ್ತಿ ಆದರೂ ಕೂಡ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ನೀಟಾಗಿ ಬಂದಿಲ್ಲ ಅಂದರೆ ಮಾತ್ರ ಬೇಜಾರು ಆಗ್ತಾರೆ. ಮತ್ತು ಆರ್ಡ್ರ್ ಕೊಡೋರ್ಗೂ ನಾನು ಅದೇ ಹೇಳೋದು, ಕೆಲಸಗಾರರು ನಾನು ಅದು ಬರೀ ತೂಕದ ನೋಡಿಬಿಟ್ಟು ನೀವು ಡಿಸೈನ್ಗಳು ಮಾಡಬೇಡಿ ಅಂತ ನಾನು ಹೇಳಿರ್ತೀನಿ. ಮತ್ತು ಇದು ಕೊಂಡಿಗಳು ಇದೆಲ್ಲ ಏನಾಗುತ್ತೆ ಅಂದರೆ, ನಾವು ತೂಕ ನೋಡಿದಾಗ ಈಗ ಎಕ್ಸಾಂಪಲ್ ಇಲ್ಲಿ ಕೊಂಡಿಗಳು ಬರ್ತವೆ ಅಂದ್ಕೊಳ್ಳಿ, ಇದು ಎಷ್ಟು ಇಡಬೇಕು ಅಷ್ಟು ಇಟ್ಟರೆ ಅದು ಚೆನ್ನಾಗಿರೋದು. ಸುಮ್ಮನೆ ಇಲ್ಲಿ ತೂಕ ಕಡಿಮೆ ಇದೆ ಅಂತೇಳಿ ತೆಳುವಾಗಿ ಇಟ್ಬಿಡೋದು, ತೂಕ ಜಾಸ್ತಿ ಇದೆ ಅಂತೇಳಿ ದಪ್ಪದಾಗಿ ಇಟ್ಬಿಡೋದು, ನೆಸಿಟಿ ಇಲ್ಲದೆ ಇರೋ ಜಾಗದಲ್ಲೆಲ್ಲ ಚಿನ್ನ ಇಡಬಾರ್ದು. ಅದು ನಾನು ಹೇಳೋದು ಹೇಳೋದು ಹೇಳೋದು. ಮತ್ತು ಇದು ನೆಕ್ಲೆಸ್ ಬಂದ್ಬಿಟ್ಟು ಇದು ಬಂದು 12 ಗ್ರಾಮ್ ಹೇಳಿದ್ರು, ಇದೆಷ್ಟಾಗಿದೆಪ್ಪ?
ಏನೋ ಒಂದು ಮಾಡಿರ್ತಾರೆ, ಏನೋ ಒಂದು ಡಿಫ್ರೆನ್ಸ್ ಮಾಡೇ ಮಾಡಿರ್ತಾರೆ. 12 ಅಂದರೆ 12.5 ಗ್ರಾಮ್ ಆಗಿದೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, 12 ಗ್ರಾಮ್ಗೆ ಆಗುತ್ತೆ ಅಂದ್ಕೊಳ್ಳಿ ಇದು. ಇದಕ್ಕೆ ಮೊದಲು ಕೂಡ ಇದು ಮಾಡಿಸಿದ್ದೆ ನಾನು ಈ ನೆಕ್ಲೆಸ್ನ. ಇವಾಗ ಮತ್ತೆ ಇದು ಇವರು ಇನ್ಸ್ಟಾಗ್ರಾಮಲ್ಲಿ ನೋಡಿ ಡಿಸೈನ್ ಮಾಡಿದ್ದೆ ಈ ನೆಕ್ಲೆಸ್ನ. ಇದು ಅಷ್ಟೇ ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡಿ ಡಿಸೈನ್ ಸೆಲೆಕ್ಟ್ ಮಾಡಿದ್ದು, ಇಲ್ಲ ಅಂಗಡಿಯಲ್ಲೇ ಬಂದು ಕೂತ್ಕೊಂಡು ಸೆಲೆಕ್ಟ್ ಮಾಡಿದ್ರು. ನಾನು ಹೇಳೋದ್ರೆ ನೀವೇನಾದ್ರು ಡಿಸೈನ್ ಸೆಲೆಕ್ಟ್ ಮಾಡಬೇಕು ಅಂದಾಗ ಫಸ್ಟು ಅಂಗಡಿಗೆ ಬಂದುಬಿಟ್ಟು ಆರ್ಡ್ರ್ ಮಾಡಿಬಿಡಬೇಕು ಅಂತ ಅನ್ಕೋಬೇಡಿ. ಫಸ್ಟು ನೀವು ಡಿಸೈನ್ ಸೆಲೆಕ್ಟ್ ಮಾಡಿ. ಡಿಸೈನ್ ನೀವು ಪಿಂಟ್ರೆಸ್ಟ್ ಆ್ಯಪ್ ಅಂತ ಬರುತ್ತೆ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಿ, ಗೂಗಲಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲಾದರೂ ಆಗಿರ್ಬೋದು. ನೀವು ಎಲ್ಲಾದರೂ ಡಿಸೈನ್ ನೋಡಿದ್ರೆ ಅದನ್ನು ನೋಡಿದ್ರೆ ಇಂಥದ್ದು ಬೇಕು ಅಂದರೆ ನಾನು ಅಂಥದ್ದು ಮಾಡಿಕೊಡ್ತೀನಿ. ಇದು ವಿಷಯ. ಅಷ್ಟೇ, ಇನ್ನೇನಿಲ್ಲ. ಇದನ್ನು ಡೀಟೇಲಾಗಿ ವೀಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಆರ್ಡ್ರ್ ಮಾಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಏನಾಗುತ್ತೆ, ನನಗೆ ವಿಡಿಯೋ ಮಾಡಿ ಯೂಸ್ ಇಲ್ಲದೆ ಹೋಗುತ್ತೆ. ಯಾಕಂದರೆ ನೋಡಿರೋರೇ ನೋಡ್ತಿರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಇವಾಗ ನೆಸಿಟಿ ಇದೆ, ಮಾಡಿಸೋ ನೆಸಿಟಿ ಇದೆ ಅಂದಾಗ ಜ್ಯುವೆಲ್ರಿ ಕಡೆ ಗಮನ ಕೊಡ್ತಾರೆ. ಇದನ್ನು ಇನ್ನೊಬ್ಬರಿಗೆ ನೋಟಿಸ್ ಹೋಗಬೇಕು. ನೀವು ನೋಡಿ ಲೈಕ್ ಮಾಡಿ ಕಾಮೆಂಟ್ ಮಾಡೋದು ಏನಾದರೂ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇನ್ನೊಬ್ಬರಿಗೆ ನೋಟಿಸ್ ಹೋಗುತ್ತೆ. ಹಂಗಾಗಿ ಬೇರೆಯವರಾದರೂ ಮಾಡಿಸ್ಕೊಳ್ತಾರೆ. ಅದಕ್ಕೋಸ್ಕರ ನಿಮ್ಗೆ ಇಷ್ಟ ಇದ್ದರೂ ಇಲ್ಲದೇ ಇದ್ದರೂ ಕೂಡ ಒಂದು ಲೈಕ್ ಮಾಡಿ, ಏನಾದರೂ ಒಂದು ಕಾಮೆಂಟ್ ಮಾಡಿ, ಇಲ್ಲಾಂದರೆ ಶೇರ್ ಮಾಡಿ. ವಿಡಿಯೋ ಆದಷ್ಟು ನೋಡಿ, ಏನಾದರೂ ನಿಮ್ಗೆ ಏನಾದರೂ ಮನಸ್ಸಿಗೆ ಅನಿಸಿದ್ರೆ ಅದನ್ನು ಮಾಡಿಸಿ. ಇದು ವಿಷಯ. ನಮ್ಮ ಅಂಗಡಿ ಬಂದು ಮತ್ತು ಚಿಂತಾಮಣಿಯಲ್ಲಿ ಒಂದಿದೆ, ಬೆಂಗಳೂರಲ್ಲಿ KR Puramಲ್ಲಿ ಒಂದಿದೆ. ಮತ್ತು ನೀವು ನಾನು ನಂಬರ್ ಕೊಟ್ಟಿರ್ತೀನಲ್ಲ, ನಂಬರ್ಗೆ ಕಾಲ್ ಮಾಡಿ, ಬೇಕಾದ್ರೆ ಅಡ್ರೆಸ್ ಹೇಳ್ತೀನಿ. ಕೊನೆಯಲ್ಲಿ ಡಿಸ್ಪ್ಲೇಯಲ್ಲಿ ಒಂದ್ಸಲ ಹಾಕ್ತೀನಿ, ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನೋಟಿಸ್ ಬರ್ತಿರುತ್ತೆ ಏನಾದರೂ ರಿಸಲ್ಟ್ ಮಾಡಿದಾಗೆಲ್ಲ. Thank you. ಈ ಸರದ ಬಗ್ಗೆ ಡೀಟೇಲ್ ಹೇಳ್ತೀನಿ. ಸರ ಬಂದುಬಿಟ್ಟು ಕಸ್ಟಮರು ಚೈನ್ ಮಾತ್ರ ಸೆಲೆಕ್ಟ್ ಮಾಡಿದರು. ಕಸ್ಟಮರ್ ಗಂಟೆ ಬಾಡಿಸ್ಬಿಟ್ರು. ಕಸ್ಟಮರು ಚೈನ್ ಮಾತ್ರ ಸೆಲೆಕ್ಟ್ ಮಾಡಿದರು. ಶಾಂಪಲ್ ಪಿಂಟ್ರೆಸ್ಟಲ್ಲಿ ಆ್ಯಪಲ್ಲಿ ನೋಡಿಬಿಟ್ಟು ಇವರು ಅವ್ರ ಮಗಳು ಮತ್ತು ಅವ್ರ ತಾಯಿ ತಂದೆ ಮತ್ತು ಅವ್ರ 3 ಜನ 4 ಜನನು ಬಂದಿದ್ದರು. ಬಂದು ಅವ್ರು ಸೆಲೆಕ್ಟ್ ಮಾಡಿದ್ದು ಈ ಡಿಸೈನ್ ಸೆಲೆಕ್ಟ್ ಮಾಡಿದ್ರು, ಇದಿರಲಿ ಅಂತೇಳಿ. ಆದರೆ ಡಾಲರ್ ಮಾತ್ರ ಅದರಲ್ಲಿ ಸರಿಯಾಗಿರಲಿಲ್ಲ, ಅದೇನು ಅಷ್ಟು ಇಷ್ಟ ಆಗಲಿಲ್ಲ ಅಂತೇಳಿ ಅದನ್ನೇ ಡೌಟಲ್ಲಿದ್ದರೆ ನಾನು ಹೇಳಿದೆ, ಡಾಲರ್ ನನಗೆ ಬಿಟ್ಟಾಕಿ, ನಾನು ಡಾಲರ್ ನಾನು ಚೆನ್ನಾಗಿರೋದು ನಾನು ಸೆಲೆಕ್ಟ್ ಮಾಡಿ ಮಾಡ್ತೀನಿ ಅಂತೇಳ್ಬಿಟ್ಟು, ಸರಿ ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನೇ ಮಾಡಿ ಅನ್ನೋ ಭರವಸೆಯಿಂದ ಅವ್ರು ನನಗೆ ಡಾಲರ್ ಮಾತ್ರ ಇದು ನನಗೆ ಬಿಟ್ಟಾಕ್ಬಿಟ್ರು. ಯಾಕಂದರೆ ಚೆನ್ನಾಗಿರೋದು ನೀವೇ ಮಾಡಿಬಿಡಿ ಅಂತೇಳ್ಬಿಟ್ಟು. ಆದರೆ ಇಲ್ಲಿ ಸ್ವಲ್ಪ ಆಲ್ರೆಡಿ ಹೇಳಿದ್ದಾರೆ, ನಾನು ಮರ್ತೋಗಿದ್ದೀನಿ ಕೆಲಸಗಾರರಿಗೆ ಹೇಳೋವಾಗ. ಮತ್ತು ಇದೆಲ್ಲ ನಾನೇ ಸೆಲೆಕ್ಟ್ ಮಾಡಿ ಈ ಥರ ಬರಲಿ ಅಂತೇಳಿ ನಾನೇ ಹೇಳಿದ್ದೀನಿ. ಕಸ್ಟಮರ್ ಏನೇನು ಹೇಳಿದ್ದಾರೆ ಏನಾಗಿದೆ ಎಲ್ಲ ಬಿಟ್ಟಾಕ್ಬಿಟ್ಟು ನಾನು ಏನು ಹೇಳಿದ್ದೀನಿ ಅಂದರೆ ನೀಟಾಗಿ ಬರೋ ಥರ ಮಾಡಿಬಿಡಿ ಅಂತೇಳಿ ಕೆಲಸಗಾರರಿಗೆ ಒಂದು ಮಾತು ಹೇಳಿಬಿಟ್ಟಾಕಿದ್ದೀನಿ. ಅದೊಂದು. ಮತ್ತು ಇದು ಎಲ್ಲೂ ಕೂಡ ಆಂಟಿ ಕಲರ್ ಮಾಡಿಲ್ಲ ನಾನು, ಬರೀ ಇಲ್ಲಿ ಲಕ್ಷ್ಮಿಗೆ ಮತ್ತು ಆನೆಗೆ ಮಾತ್ರ.
ಯಾಕಂದರೆ ಕಸ್ಟಮರು ಅವ್ರ ಮೈಂಡಲ್ಲಿ ಏನೈತೆ ಅಂದರೆ ಆಂಟಿಕ್ ಕಲರ್ ಮಾಡಬೇಕಾ ಬೇಡವಾ ಅನ್ನೋದು ಅದೊಂದು ಕನ್ಫ್ಯೂಸ್ ಇತ್ತು. ಮತ್ತೇನಾದರೆ ಈ ಸರಕ್ಕೆ ಆಂಟಿಕ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಂಗಂತೇಳಿ ಲಕ್ಷ್ಮಿಗೆ ಆಂಟಿಕ್ ಮಾಡಿಲ್ಲ ಅಂದರೆ ಲಕ್ಷ್ಮಿ ಆಗಲಿ ಎಲಿಫೆಂಟ್ ಆಗಲಿ ಎನಾಮೆ ಇದು ನಕಾಸ್ ವರ್ಕ್ ಎಲ್ಲ ಗೊತ್ತಾಗಲ್ಲ. ಅದಕ್ಕೋಸ್ಕರ ಅದಕ್ಕೆ ಆಂಟಿಕ್ ಮಾಡಲೇಬೇಕಾಯ್ತು, ಆಂಟಿಕ್ ಮಾಡಿದ್ದೀನಿ. ನೋಡ್ಬೋದು ಎಂಬೋಸಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ. ಕೆಲಸ ಇರೋದೇ ಇಲ್ಲಿ ಏನಂದರೆ ನಾವು ಕೆಲಸ ಎಂಬೋಸಿಂಗ್ ಬಂದಿರುತ್ತೆ ನೋಡಿ, ಇದೆಲ್ಲ ಈ ಎಂಬೋಸಿಂಗ್ ವರ್ಕ್ ಬರೋದೇ ತುಂಬ ರಿಸ್ಕ್ ಇರುತ್ತೆ. ತುಂಬ ಹೈಟಾಗಿ ಎಷ್ಟು ಹೈಟ್ ಬಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ, ಲಕ್ಷ್ಮಿ ಆಗಲಿ ಆಣೆಗಳಾಗಲಿ ಅವೆಲ್ಲ. ಇದು ಉದ್ದ ಬಂದುಬಿಟ್ಟು ಕಸ್ಟಮರ್ ಬಂದು 26 ಇಂಚ್ ಇರಬೇಕು ಅಂತ ಹೇಳಿದ್ರು, 26 ಇಂಚಿನ ಇದೆ. ಮತ್ತು ಇದು ಬೀಡ್ಸ್ ಕಾಣ್ತಿದೆಯಲ್ಲ ನಿಮಗೆ, ಈ ಬೀಡ್ಸ್ ತೂಕೆಲ್ಲ ಲೆಸ್ ಕೊಡ್ತೀನಿ. ಈ ಥರದ್ದು ಇದು ಲಾಸ್ಟ್ ಟೈಮ್ ಕೂಡ ಒಂದ್ಸಲ ಮಾಡಿಸಿದ್ದೆ. ಅದು ಎಲ್ಲೋ ಬೇರೆ ಕಡೆ, ಇದು ಹೆಸರು ಮರ್ತೋಗಿದ್ದೀನಿ ಕಸ್ಟಮರ್ದು. ಇದು ನಾನು ಮಾಡ್ತಿರೋದು ಈ ಸಲ ಮಾಡ್ತಿರೋದು ಎರಡನೇ ಟೈಮ್ ಇದು. ಆದರೆ ಲಾಸ್ಟ್ ಟೈಮ್ಗಿಂತ ಈ ಸಲ ಲಾಸ್ಟ್ ಟೈಮು ತುಂಬ ಆರ್ಡ್ರ್ ಇತ್ತು, ಆದರೆ ಈ ಸಲ ಆರ್ಡ್ರ್ ಮಾಡಿದ್ದಲ್ಲ ಇದು. ಎಲ್ಲನೂ ನಾನು ಕೆಲಸಗಾರಿಗೆ ಬಿಟ್ಟಾಗಿದ್ದು. ನಿಮ್ಗೆ ಏನು ಚೆನ್ನಾಗಿ ಅನಿಸುತ್ತೋ ಅದನ್ನು ಮಾಡಿ, ಎಷ್ಟು ನೀಟಾಗಿ ಬರಬೇಕು ಅಷ್ಟು ನೀಟಾಗಿ ಬರಲಿ. ನನಗೆ ಕೇಳಬೇಡಿ ನೀವು ಇದೇ ಥರ ಬರಬೇಕಾ ಅದೇ ಥರ ಬರಬೇಕಾ ತೂಕ ಇವೆಲ್ಲ ಕೇಳಬೇಡಿ, ನೀಟಾಗಿ ಮಾಡಿ ಅಂತ ನಾನು ಹೇಳಿದ್ದೆ ಕೆಲಸಗಾರರಿಗೆ. ಹಂಗಾಗಿ ಅವ್ರು ತುಂಬ ನೀಟಾಗಿ ಮಾಡಿದ್ದಾರೆ. ಇದಕ್ಕೆ ಹಿಂದ್ಗಡೆ ಬಂದು ಬ್ಯಾಕ್ ಚೈನ್ ಇದೆ, ಇದು ನೀವು ನೋಡ್ಬೋದು. ಇದು ಹಿಂದ್ಗಡೆ ಬಂದು ಸಿಂಗಲ್ ಲೇಯರ್ ಬಂದಿರುತ್ತೆ, ಸಾಕಿದು ತುಂಬ ದೊಡ್ಡದಾಗಿ ಬಂದಿದೆ, ತುಂಬ ತೂಕ ಹೆವಿ ಇದೆ. ಏನು 60 ಗ್ರಾಮ್ ಅಂದರೆ ಹೆಚ್ಚು ಕಡಿಮೆನಾ ಜಾಸ್ತಿನೇ ಅಲ್ಲ. ಇದು ವಿಷಯ. ಮತ್ತು ಇದು ನೆಕ್ಲೆಸ್ ಬಂದುಬಿಟ್ಟು ಕಸ್ಟಮರು ಅದೇ ಶ್ರೀನಿವಾಸ್ ಅಂತ ಹೇಳಲ್ಲ, ಅವ್ರು ಆರ್ಡ್ರ್ ಮಾಡಿದ್ದು. ಇದು ಬಂದು 12 ಗ್ರಾಮ್ ತೂಕ ಇದೆ. ಇದು ತುಂಬ ಸಿಂಪಲ್ಲಾಗಿರುತ್ತೆ. ಅಂದರೆ ಏನಂದರೆ ಹಾರನೋ ಏನಾದರೂ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ತೂಕ 12 ಗ್ರಾಮೇ ಅಲ್ವಾ, ಹಾಗಾಗಿ ತುಂಬ ಸಣ್ಣದಾಗೆ ಬಂದಿರುತ್ತೆ. ಆದರೆ ಡಾಲರ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ಇದು ಫೋಕಸ್ ಆಗ್ತಿಲ್ಲ ಯಾಕೋ. ನಾನು ಇದಕ್ಕೂ ಮೊದಲು ಕೂಡ ಮಾಡಿಸಿದ್ದೆ ಇದನ್ನು, ಆದರೆ ಇದು ಎರಡನೇ ಟೈಮ್ ಮಾಡಿಸ್ತಿರೋದು. ಇದು ಬಂದು 12 ಗ್ರಾಮ್ ಇದೆ. ಮಾಮೂಲಿ ಲೆಂತ್ ಎಲ್ಲ ಮಾಮೂಲಿ ರೆಗ್ಯುಲರಾಗಿ ಎಷ್ಟಿರುತ್ತೋ ಅಷ್ಟಿರುತ್ತೆ ನೆಕ್ಲೆಸ್. ಮತ್ತು ಈ ನೆಕ್ಲೆಸ್ ನೋಡ್ಬೋದು, ಇದು ಬಂದು ಅದು ಶ್ರೀನಿವಾಸ್ ಅಂತ ಹೇಳಿ ಅವರದೇ ಇದು. ಇವ್ರನ್ನ ಹೇಳಿದ್ನಲ್ಲ, ಇವರು ತುಂಬ ನೀಟಾಗಿ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡ್ತಾರೆ. ಇವರು ಒಂದಕ್ಕೆ 10 ಸಲ ಯೋಚನೆ ಮಾಡ್ತಾರೆ ಇವರು. ಮತ್ತು ನಾನು ಹೇಳಿದ್ನಲ್ಲ ಆವಾಗಲೇ ಫಸ್ಟಲ್ಲಿ ಹೇಳ್ದಂಗೆ ಇವ್ರು ತುಂಬ ಅಬ್ಸರ್ವ್ ಮಾಡ್ತಾರೆ ಕೆಲಸ. ಇವರು ಅಷ್ಟೇ, ಸರ್ ಇದು ಇನ್ನು ಸ್ವಲ್ಪ ಚೇಂಜ್ ಮಾಡಬೇಕಾಗಿತ್ತಲ್ವ, ಈ ಥರ ಇನ್ನೂ ಚೆನ್ನಾಗಿ ಬರಬೇಕಾಗಿತ್ತ ಅಂತೇಳಿ ಕ್ವಶನ್ ಮಾಡ್ತಾರೆ. ನಾನು ಅವ್ರು ಕನ್ವಿನ್ಸ್ ಮಾಡಬೇಕು ಮತ್ತು ಇಲ್ಲ ಸರ್ ಅದು ಅಷ್ಟೇ ಬರೋದು, ಹಂಗೆ ಬಂತು ಹಿಂಗೆ ಬಂತು ಅಂತ ನಾನು ಏನೋ ಒಂದು ಹೇಳ್ತೀನಿ.
ಲಾಸ್ಟ್ ಟೈಮು ಅವರು ನೆಕ್ ಚೈನ್ ಒಂದು ಮಾಡಿಸಿದ್ರು, ಅವಾಗ ತುಂಬ ಕನ್ಫ್ಯೂಸ್ ಆದರು ಅವರು. ಸರ್ ನನಗೆ ಯಾಕೋ ಡಿಸೈನ್ ಇಷ್ಟ ಆಗಿಲ್ಲ, ಅವರೇ ಸೆಲೆಕ್ಟ್ ಮಾಡಿದ್ದು, ಮಾಡಿದ್ಮೇಲೆ ಮತ್ತೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರು. ಅದು ನಾನು ಏನು ಮಾಡಲಿಕ್ಕೂ ಆಗಲ್ಲ ಅದು, ಯಾಕಂದರೆ ಇವಾಗ ಕಸ್ಟಮರ್ಗೆ ಮೈಂಡಲ್ಲಿ ಒಂದಿರುತ್ತೆ, ಅವ್ರಿಗೆ ಇಷ್ಟ ಆಗಿರುತ್ತೆ. ನಾನು ಅದು ಚೆನ್ನಾಗಿಲ್ಲ ಅಂದರೆ ನಾನು ಹೇಳ್ತಿದ್ದೆ, ಇಲ್ಲ ಅದೇನೋ ಚೆನ್ನಾಗಿ ಅನಿಸಿಲ್ಲ ಬೇಡ ಅಂತ ನಾನು ಹೇಳ್ತಿದ್ದೆ. ನನಗೂ ಹಂಗೇನು ಅನಿಸ್ಲಿಲ್ಲ, ಅದು ಚೆನ್ನಾಗಿದೆ ಅಂತ ಅನಿಸ್ತು. ಮತ್ತು ರೇಟ್ಗಳೆಲ್ಲ ತುಂಬ ಡಿಫ್ರೆನ್ಸ್ ಆಗೋಯ್ತು, ಜಾಸ್ತಿ ಆಗೋಯ್ತು. ಇರಲಿ ಬಿಡಿ ಸರ್, ಅದು ಮತ್ತೆ ಮೆಲ್ಟ್ ಮಾಡಿ ಮಾಡೋದ್ರಿಂದ ಲಾಸ್ ಆಗುತ್ತೆ, ಇರಲಿ ಬಿಡಿ ಇನ್ನೊಂದು ಮಾಡಿಸ್ಕೊಳ್ತೀನಿ ಅನ್ನೋ ಉದ್ದೇಶದಿಂದ ಅವರು ಸುಮ್ಮನೆ ಆಗಿಬಿಟ್ರು. ನೀವು ನೋಡ್ಬೋದು ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಯಾರಾದರೂ ಹಾಕ್ಕೊಂಡು ತೋರಿಸಿದ್ರೆ ತುಂಬ ಚೆನ್ನಾಗಿರೋದು. ಯಾರಾದರೂ ಒಬ್ಬರು ಇದು ಸುಮ್ಮನೆ ನಾನು ಇಲ್ಲಿ ಡಿಸ್ಪ್ಲೇಗಿಟ್ಟು ನಾನು ತೋರಿಸೋದಕ್ಕಿಂತನೂ ಹಾಕ್ಕೊಂಡು ಯಾರಾದರೂ ತೋರಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಆಪ್ಷನ್ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಆದರೆ ಅದು ಹಾಕ್ಕೊಂಡ್ರೆ ಎಲ್ಲ ಗೊತ್ತಾಗೋದು ಹೆಂಗಿದೆ ಅಂತ. ತೂಕ ಅಷ್ಟೇ ಹೇಳಿದ್ನಲ್ಲ, ಇದು 25 ಗ್ರಾಮ್ ಆಗಿದೆ. ಅಂದರೆ ಬೀಡ್ಸ್ ಸಮೇತ ಸೇರಾಗಿದೆ. ಇದು ಬೀಡ್ಸ್ ತೂಕ ಲೆಸ್ ಕೊಡ್ತೀನಿ, ಅದು ಎಷ್ಟು ಲೆಸ್ ಕೊಟ್ಟಿದ್ದಾರೆ ಅಂತ ಕೆಲಸಗಾರನ ಮತ್ತೆ ಕೇಳಿಬಿಟ್ಟು ಇದನ್ನು ನಾನು ನಿಮಗೆ ಹೇಳ್ತೀನಿ. ಇವಾಗ ಫಸ್ಟ್ ವೀಡಿಯೋ ಮಾಡಿಬಿಡೋಣ ತೆಗ್ದಿರೋದು, ಮತ್ತೆ ಲೇಟ್ ಆದರೆ ಮತ್ತೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಿಗಲ್ಲ. ಆಲ್ರೆಡಿ ಹಿಂದ್ಗಡೆ ಆರ್ಡ್ರ್ಗಳು ಬರ್ತಿದೆ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಇನ್ನೂ ಸೌಂಡುಗಳು ಜಾಸ್ತಿ ಆಗೋಗ್ತವೆ. ಮತ್ತು jumka ನೋಡ್ಬೋದು, jumka ಕೂಡ ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ಇವರು jumka ಮತ್ತು ಮಾಟಿ ಇನ್ನು ಬ್ರೇಸ್ಲೈಟು ಏನೇನೋ ಹೇಳಿದ್ದಾರೆ, ಆದರೆ ಆಗಿರೋದು ಮಾತ್ರ ವೀಡಿಯೋ ಮಾಡಿಬಿಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು jumka ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬ ನೀಟಾಗಿದೆ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಈ ಥರ ಬೇಕಿದ್ದರೆ ಬಂದು ಆರ್ಡ್ರ್ ಮಾಡಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇದು ತೂಕ ಎಲ್ಲ ಹೇಳಿರ್ತೀನಲ್ಲ, ಮತ್ತು ನೀವು 8 ಗ್ರಾಮ್ಗಾಗುತ್ತಾ 7 ಗ್ರಾಮ್ಗಾಗುತ್ತಾ ಆ ಥರ ಕ್ವಶನ್ ಮಾಡಬೇಡಿ. ಇವಾಗ ಇದು 9 ಗ್ರಾಮು 9.5 ಗ್ರಾಮ್ ಇದೆ ಅಲ್ಲ, ನೆಕ್ಸ್ಟ್ ಟೈಮ್ ಅಂದರೆ 10 ಗ್ರಾಮು ಅಂತೇಳಿ ನೀವು ಫಿಕ್ಸ್ ಆಗೋಗ್ಬಿಡಬೇಕು. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ಈ ತೂಕಕ್ಕೆ ಮಾಡಿದ್ರಲ್ಲ ಇನ್ನೊಂದು ಗ್ರಾಮಲ್ಲಿ ಕಡಿಮೆ ಆಗುತ್ತಾ ಅಂತ ಕೇಳ್ತಾರೆ. ಆ ಥರ ಕೇಳಬೇಡಿ, ನಾನು ಹೇಳೋದಷ್ಟೇ. ಯಾಕಂದರೆ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮಾಡಿರ್ತಾರೆ, ಅಷ್ಟೇ ಇರಲೇಬೇಕು. ಯಾಕಂದ್ರೆ ನಿಮ್ಗೆ ರೆಡಿಮೇಡಲ್ಲಿ ತುಂಬ ಲೈಟ್ ವೆಯ್ಟಲ್ಲಿ ಮಾಡಿಸ್ಬಿಟ್ಟಿರ್ತಾರೆ. ಅದು ಏನಂದರೆ ಅವ್ರಿಗೇನು ನೆಸಿಟಿ ಇಲ್ಲ, ನೀವು ತೊಗೊಂಡು ಹೊರ್ಟೋಗ್ಬಿಡ್ಬೇಕು ಆಚೆ ಕಡೆ ಅಷ್ಟೇ. ಅವ್ರಿಗೆ ಏನಾದರೂ ಆಗೋಗ್ಲಿ, ಅದು ಬಾಳಿಕೆ ಬರುತ್ತಾ ಬರಲ್ವ ಅನ್ನೋದ್ರ ಬಗ್ಗೆ ಅವ್ರು ಯೋಚನೆ ಮಾಡಲ್ಲ ರೆಡಿಮೇಡಲ್ಲಿ ಕೆಲಸ ಮಾಡುವಾಗ. ಇವಾಗ ಇದು ನಾನು ಹೇಳಿದಿನಲ್ಲಿ ಇವ್ರ ಕೆಲಸಗಾರ ಪ್ರತಿಯೊಂದು ಹೇಳಿರ್ತೀನಿ, ಇಲ್ಲಿ ಕೊಂಡಿಗಳಾಗಿರ್ಬೋದು, ಇದೆಲ್ಲ ನೀಟಾಗಿ ಮಾಡಿ, ದಪ್ಪದಾಗಿ ಮಾಡಿ, ಎಲ್ಲಿ ಆಗುತ್ತೋ ಅಷ್ಟು ನೀಟಾಗಿ ಚಿನ್ನ ಎಲ್ಲಿ ಇಡಬೇಕು ಅಲ್ಲಿ ಇಡೋದನ್ನು ಅದನ್ನು ನೋಡ್ಕೊಂಡು ಮಾಡಿದ್ರೆ ನಾನು ಪದೇ ಪದೇ ಹೇಳಿರ್ತೀನಿ. ಮತ್ತು ಇದು ಕಲ್ಲುಗಳು ಬಂದು ರೆಡ್ಡು ಗ್ರೀನ್ ಕಾಂಬಿನೇಷನ್ ಬಂದಿದೆ, ಶಾಂಪಲಲ್ಲಿ ಹಂಗೆ ಇತ್ತು, ಹಾಗಾಗಿ ಹಂಗೆ ಮಾಡಿದ್ದಾರೆ. ಮತ್ತು ಎಲ್ಲದಕ್ಕೂ ಹಾಲ್ಮಾರ್ಕ್ ಆಗಿರುತ್ತೆ, ಹಾಲ್ಮಾರ್ಕ್ ಇಲ್ಲದೆ ಯಾವುದನ್ನು ಕೊಡಲ್ಲ.